ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ದೇವಾಂಗ ಸಮಾಜ ಅಭಿವೃದ್ಧಿ ಸಮಿತಿ ಇವರ ಅಡಿಯಲ್ಲಿ ಶ್ರೀ ಬನಶಂಕರಿ ಪೂರ್ವ ಪ್ರಾಥಮಿಕ ಹಾಗೂ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ 11ನೇ ವಾರ್ಷಿಕೋತ್ಸವ ಹಾಗೂ ಚಿನ್ನರ ಮಂದಾರ ಮಾಲೆ 2025ರ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ಬನಶಂಕರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಾಘವೇಂದ್ರ ಸ್ವಾಮಿ ದೇವಾಂಗ ಮಠ ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೇವಾಂಗ ಸಮಾಜದ ಅಧ್ಯಕ್ಷರಾದ ಪಾಂಡುರಂಗ ಹೋಟಿ ವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಅಮೀನಗಡ ಪಿಎಸ್ಐ ಶ್ರೀಮತಿ ಜ್ಯೋತಿ ವಾಲಿಕಾರ್ ಉದ್ಘಾಟಿಸಿದರು. ವಿಶೇಷ ಆಹ್ವಾನಿತರಾಗಿ ಹುಚ್ಚೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀ ಎಸ್.ವಿ. ಬಾಗೇವಾಡಿ ಆಗಮಿಸಿದ್ದರು. ಅತಿಥಿಗಳಾಗಿ ಕಮತಗಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಬಸವರಾಜ್ ಕುಂಬಳಾವತಿ, ಪ್ರಕಾಶ್ ಶಿನ್ನೂರ, ಬಸವರಾಜ ದಂಡಾವತಿ ಹಾಗೂ ಕರ್ನಾಟಕ ರಾಜ್ಯ ದೇವಾಂಗ ಸಂಘದ ಸದಸ್ಯರಾದ ಗೋಪಾಲಪ್ಪ ವನಕಿ, ಬನಶಂಕರಿ ಶಾಲೆಯ ಆಡಳಿತಾಧಿಕಾರಿಗಳಾದ ಎಸ್ಸಿ ಬಿಜಾಪುರ, ಮುಖ್ಯ ಗುರುಗಳಾದ ಶ್ರೀಮತಿ ವಿದ್ಯಾಶ್ರೀ ವನಕಿ ವೇದಿಕೆಯಲ್ಲಿದ್ದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕಿಯರು ಹಾಗೂ ಹಿರಿಯರಾದ ಪ್ರಭಾಕರ್ ಗಾಡದ, ರಾಜು ಗಾಡದ, ಈರಣ್ಣ ಯರಗಲ್ಲ, ನಿಂಗಪ್ಪ ಕಂದಗಲ್ಲ ಸೇರಿದಂತೆ ದೇವಾಂಗ ಸಮಾಜ ಅಭಿವೃದ್ಧಿ ಸಮಿತಿಯ ಹಿರಿಯರು ಹಾಜರಿದ್ದರು. ಶಂಕರ್ ವನಕಿ ಸ್ವಾಗತಿಸಿದರು. ರಾಮು ಕುಂಬೆಂಚಿ ನಿರೂಪಿಸಿ ವಂದಿಸಿದರು.
ಖುಷಿ ಅನಿಸ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಎಂಟು ಜನ ಶಿಕ್ಷಕಿಯರನ್ನು ಹೊಂದಿದ್ದು, ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗೆ ಹೆಚ್ಚಿನ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟು, ಅವರ ಒಂದು ಪರಿಶ್ರಮದಿಂದ ಪ್ರತಿ ವರ್ಷ ಮೂರರಿಂದ ನಾಲ್ಕು ವಿದ್ಯಾರ್ಥಿಗಳು RMSA, Navodaya ಇನ್ನಿತರ ಒಂದು ಪರೀಕ್ಷೆಗಳನ್ನು ತೆಗೆದುಕೊಂಡು ವಿದ್ಯಾರ್ಥಿಗಳು ಉತ್ತೀರ್ಣರಾಗ್ತಾ ಇದ್ದಾರೆ. ಅದೇ ತೆರನಾಗಿ ಎಲ್ಲ ವಿದ್ಯಾರ್ಥಿಗಳು
ಬಹಳಷ್ಟು ಬಡವರಿಗಾಗಿ ಹಾಗೂ ನಿರ್ಗತಿಕರಿಗೆ ಕನಿಕರವನ್ನು ತೋರ್ತಕ್ಕಂಥ, ಪೊಲೀಸರು ಅಂದ್ರೇನೆ ಭಯ ಪಡ್ತಕ್ಕಂಥ ಈ ಒಂದು ಕಾಲದೊಳಗೆ ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ತಕ್ಕಂಥ ನಮ್ಮ ಮಹಿಳಾ PSI madam ಯಾವುದೇ ಕಾರ್ಯಕ್ರಮಕ್ಕೂ ಯಾವುದೋ ಒಂದು ಮಿಸ್ ಮಾಡದೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸಮಯವನ್ನು ಕೊಟ್ಟು ತಮ್ಮ ಸಾಕಷ್ಟು ಕರ್ತವ್ಯದಲ್ಲಿಯೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಯಾಗಿ ಆಗಮಿಸಿದ್ದಾರೆ. ಸುಮಾರು 11 ವರ್ಷಗಳ ಕಾಲ ನಮ್ಮ ಶಾಲೆ ಪ್ರಾರಂಭವಾಗಿ 11 ವರ್ಷ ಆಯಿತು. ಈ ಒಂದು ಶಾಲೆ ಮುಂದೆ ಇನ್ನೂ ಹೆಚ್ಚೆಚ್ಚು ಉತ್ತರೋತ್ತರವಾಗಿ ಬೆಳೆಯಲಿ ಅಂತಕ್ಕಂಥ ತಮ್ಮ ಅಮೃತ ಹಸ್ತದಿಂದ ತಾಯಿ ಶಾರದಾಂಬೆಗೆ ಪುಷ್ಪ ಅರ್ಪಣೆಯನ್ನು ಮಾಡುವುದರ ಮೂಲಕ ಉದ್ಘಾಟಿಸಿರ್ತಕ್ಕಂಥ ನಮ್ಮ ಅಮೀನ್ಗಡದ ದಕ್ಷ ಅಧಿಕಾರಿಯಾಗಿರ್ತಕ್ಕಂಥ
ಶಿಕ್ಷಕರು ಮೊದಲೇ ಅಂಜಂಗಿಲ್ಲ. ಈಗ ಬಂದ್ ಶಿಕ್ಷಕರಿಗೂ ಅಂಜಂಗಿಲ್ಲ ಅಂದ್ರ ಮುಂದೊಂದಿನ ಏನ್ ಮಾಡ್ತಾರ? ಪೊಲೀಸರಿಗೆ ಅಂಜ್ತಾರ ಅವ್ರು. ಅಂಜ್ಲೇಬೇಕು. ನೀವು ಅಂಜ್ಲಿಕ್ಕಂದ್ರೂ ನಾವು ಅಂಜಿಸ್ತೇವೆ ಆ ಟೈಮ್ಗೆ. ಅದಕ್ಕಾಗಿ ಹೇಳೋದು ಇಷ್ಟೇ, ನಿಮ್ಮ ತಂದೆ ತಾಯಿಗಳ ಜವಾಬ್ದಾರಿ ಏನೈತೆ ಅನ್ನೋದು ಮೊದಲು ಅರ್ಥಕೊಳ್ರಿ. ನಿಮ್ಮ ಮಕ್ಕಳು ನೀವು ಯಾವ ರೀತಿ ಬೆಳೆಸ್ಬೇಕು, ಅವ್ರಿಗೆ ಯಾವ ರೀತಿ ಸಪೋರ್ಟ್ ಮಾಡ್ಬೇಕು, ಅವ್ರು ಯಾವ್ಯಾವ ಕ್ಷೇತ್ರದಲ್ಲಿ ಇದು ಅದಾರ ನೋಡ್ಕೋಬೇಕು. ನನ್ನ ಮಗ ಮಾಡ್ಬೇಕು ಅಂತೇಳಿ ನೀವು ಹಚ್ಬೇಕು.
ಲೋಕಲ್
ಅವ್ನಿಗೆ ಇಂಗ್ಲೀಷೇ ಬರಂಗಿಲ್ಲ, ಅವ್ನು ಹೋಗಿ ಅಲ್ಲೇ ಹಚ್ಚಿಸಿ ಅವ್ನ ಎಜುಕೇಶನ್ ಹಾಳು ಮಾಡಬೇಡಿ. ಏನೇನು ಅವ್ರಿಗೆ ಇಂಟ್ರೆಸ್ಟ್ ಇದೆಯಲ್ಲ, ಕ್ರೀಡೆ ಒಳಗಾಗಲಿ, ಶಿಕ್ಷಣಕ್ಕಾಗಲಿ, ಯಾವುದೇ ಸಮಾಜ ಸೇವೆದಾಗಲಿ, ಏನೇ ಯಾವುದೇ ಕ್ಷೇತ್ರದಾಗ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಆ ಮಕ್ಕಳಿಗೆ ಆ ಪ್ರೋತ್ಸಾಹ ಕೊಡಿ. ಅವ್ರಿಗೆ ಏನು ಮಾರ್ಗದರ್ಶನ ನೀಡಬೇಕು, ಆ ಮಾರ್ಗದರ್ಶನದ ಅವಶ್ಯಕತೆ ಇದ್ರೆ ಅಲ್ಲಿ ಟೀಚರ್ಸ್ ಮುಖಾಂತರ ಮಾಡಿಸ್ರಿ. ಈಗಿನ ಮೆಟ್ಟಿಗೆ ಸರ್ ಹೇಳಿದ್ರು RMS ಆಗ್ಯಾರ, ಅದು ಆಗ್ಯಾರ ಅಂತೇಳಿ. ಅವಾಗ ನಾವು ಕಲಿ ಕಾಲಕ್ಕೆ ಇವು ಯಾವ ಇದ್ದಿದ್ದಿಲ್ಲ. ಇವತ್ತಿನ ಮೆಟ್ಟಿಗೆ ನಿಮ್ಗೆ ಎಷ್ಟು ಅನುಕೂಲ ಐತಂದ್ರ, ಪಾಪ ಎಲ್ಲ ಟೀಚರ್ಸ್ಗಳು ಮಕ್ಳಿಗೆ ಇದನ್ನ ಮಾಡ್ಬೇಕಂತ ಎಕ್ಸ್ಟ್ರಾ ಕ್ಲಾಸ್ ಸಮೇತ ಹಾಕಿ ನಿಮ್ಗೆ ಟೀಚ್ ಮಾಡ್ತಾರ. ಯಾಕೆ ಹೇಳು, ನಮ್ದು ಶಾಲೆ ಒಂದು ಗುರುತಿಸುವಲ್ಲಿ ಅನ್ನೋದು ಒಂದು ಉದ್ದೇಶ. ಎಲ್ಲಾ ಶಾಲೆಯನ್ನು ನಮ್ಮ ಶಾಲೆನೂ ಆಗ್ಬಾರ್ದು, ನಾಲ್ಕು ಮಂದಿ ನಮ್ದು ಏನು ಅನ್ನೋದು ಗುರುತಿಸ್ಬೇಕು. ಅವ್ರಿಗೆ ಎಕ್ಸ್ಟ್ರಾ ಶಾಲೆ ಎಕ್ಸ್ಟ್ರಾ ಕ್ಲಾಸ್ ಹಾಕಿ ಅವ್ರ ಟೈಮ್ ಇದು ಮಾಡೋಕ್ಕಿಂತ ನೀವೇ ಮಾಡ್ಕೊರಿ, ನೀವೇ ಓದ್ರಿ ಅಂದ್ರೆ ಆಗಂಗಿಲ್ಲ. ಅದಕ್ಕಾಗಿ ತಮ್ದೆಲ್ಲ ಕೆಲಸವನ್ನು ಬದಿಗಿಟ್ಟು, ಮನೆಗೆ ಅವ್ರ ಫ್ಯಾಮಿಲಿಯನ್ನು ಎಲ್ಲ ಬಿಟ್ಟು ಇಲ್ಲಿ ಬಂದು ಎಜುಕೇಶನ್ ಕೊಡಿಸ್ತಾರಂದ್ರೆ ನೀವು ಅವ್ರಿಗೆ ಗೌರವ ಕೊಡೋದು ಅತಿ ಅವಶ್ಯಕ ಆಗಿರ್ತೈತಿ. ಅದು ಪಾಲಕರು ಅಷ್ಟೇ, ಇವತ್ತಿನ ಮೆಟ್ಟಿಗೆ ನೀವು ಯಾವ ರೀತಿ ಮಕ್ಕಳನ್ನ ಬೆಳೆಸ್ಬೇಕು.
ಉತ್ತಮವಾದ ಶಿಕ್ಷಣವನ್ನು ಪಡೆದರೆ ಏನು ಬೇಕಾದ್ದನ್ನು ಸಾಧಿಸಬಹುದು ಅಂತಕ್ಕಂಥ ಕಾರಣ ನಮ್ಮ ಊರಿನ ಪಕ್ಕದ ಗ್ರಾಮದ ಮಳಗಾವಿ ಗ್ರಾಮದ ಈ ಒಂದು ಹೆಣ್ಣು ಮಗಳು ಇಂದು ನಮ್ಮ ಈ ಒಂದು ಕಮತಿಗೆಯ ಹಾಗೂ ಅಮೀನ್ಗಢ PSI ಅಧಿಕಾರಿಯಾಗಿ ಬಂದಿದ್ದು ನಮಗೆಲ್ಲರಿಗೂ ಹೆಮ್ಮೆ ವಿಷಯ. ಅವರ ಒಂದು ಕರ್ತವ್ಯ ಸದಾಕಾಲ ಹೀಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವರಿಗೆ ಇಂದು ಸಮಾಜದ ಪರವಾಗಿ ಗೌರವ ಸನ್ಮಾನ. ತಮ್ಮ ಸಹಕಾರ ಮಾರ್ಗದರ್ಶನ ಸದಾಕಾಲ ನಮಗಿರ್ಲಿ ಅಂತಕ್ಕಂಥ.
ಜಗತ್ತಿನಲ್ಲಿ ಎಲ್ಲರೂ ವಿದ್ಯಾವಂತರದ್ರ, ವಿದ್ಯಾವಂತರೆಲ್ಲರೂ ಆಚಾರವಂತರಲ್ಲ, ಆಚಾರವಂತರೆಲ್ಲರೂ ವಿಚಾರವಂತರಲ್ಲ. ಕುರಿತು ಓದಿದೆ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು. ಕೆಲವೊಬ್ರು ಬರ್ದಾರ, ಕೆಲವೊಬ್ರು ಬರೀದಿಲ್ಲ. ಎಂತೆಂತ ನಮ್ಮ ತಂದೆ ತಾಯಿಯರು ಮೇಡಮ್ ಅವ್ರು ಹೇಳಿದ್ರಲ್ಲ, ನಾವೇನು ಬಾರಿ ಪುಟ್ಟ ಬಂಗಾರ ಚಮಚ ಬಾಯಾಗ ಹುಟ್ಟಿಲ್ಲ, ನಾವು ಹೆಂಡಿ ಕಸ ಮಾಡಿದವರ, ನಾವು ನೇಯ್ದವರ. ಯಾಕಂದ್ರ ಆ ಕಷ್ಟದೊಳಗನೆ ಆ ಹೆಂಡಿ ಒಳಗಿರ್ತಕ್ಕಂಥನೇ ಒಂದು ಹೂ ಚೆನ್ನಾಗಿ ಆಳ್ಕೊತಿರ್ತದ ಅಂತ. ಅದಕ್ಕೆ ಕಷ್ಟ ಕಷ್ಟ ಅಂತ ಹೇಳಿ ನಾವು ಹಿಂದೆ ಸರ್ಕೊಂಡೇವಪ್ಪ ಅಂದ್ರೆ ನಮ್ಮ ಕಡೆಯಿಂದ ಏನೂ ಕೆಲಸ ಆಗೋದಿಲ್ಲ ಅಂತ. ನಾವು ಪ್ರಯತ್ನ ಮಾಡಿದ ಶಿಕ್ಷಕರು, teacher is a creator, teacher is a creator, teacher is a director, teacher is an hero of the in society, real hero of the society. ನಾವು ಏನ್ ಮಾಡುವಂತ ಕೆಲಸ ಮಾಡ್ತೇವೆ, ಆದ್ರ ಒಂದೇ ಕೈಲಿ ಚಪ್ಪಾಳೆ ಆಗುದಿಲ್ಲ. ಈ ಕೈಗೆ ತಮ್ಮದು ಒಂದು ಕೈ ಕೂಡಿದಪ್ಪ ಅಂದ್ರ, ಪಾಲಕರು ಕೂಡ ಕೂಡಿಸಿದ್ರ ಇನ್ನೂ ಅಷ್ಟು ಕೂಡ ಏನಾಗ್ತದ, ಆ ಹೂವಿಗೆ ಮಕರಂದವನ್ನು ಇಟ್ಟಂತೆ ಆಗುತ್ತದೆ ಅಂತ. ಅದಕ್ಕೆ ಪಾಲಕರು ಕೂಡ ನಾ ಏನೋ ಒಂದು ಮಾತು ಹೆಚ್ಚಿಗೆ ಹೇಳಿರ್ಬೋದು, ಆದ್ರೂ ಕೂಡ ಏನಾಗ್ತಲ್ಲ, ಸ್ವಲ್ಪ ಸಮಯವನ್ನ ಹೆಚ್ಚಿಗೆ ತೆಗೆದುಕೊಳ್ತಿದ್ದೇನೆ ಅಂತ. ಇವತ್ತ ಹೇಳಿದ್ರು ಮೊಬೈಲಿಂದ.
ಸಲ್ಲಿಸಬೇಕು. ತಮ್ಮ ಸಹಕಾರ ಮಾರ್ಗದರ್ಶನ ಪ್ರೋತ್ಸಾಹ ಸದಾ ಇರಲಿ ಅಂತೇಳಿ ಅವರಲ್ಲಿ ಕೇಳಿಕೊಳ್ತೇನೆ.
ಬಿತ್ತಿದಂತೆ ಬೆಳೆಯ ಹೊರತು ಬಯಸಿದಂತೆಲ್ಲ ಶಿಕ್ಷಣ. ಆದ ಕಾರಣ ಎಲ್ಲ ಪಾಲಕ ಬಂಧು ಮಿತ್ರರಲ್ಲಿ ಕೇಳಿಕೊಳ್ಳೋದಂದ್ರೆ, ಒಂದು ಉತ್ತಮವಾದಂತಹ ಶಿಕ್ಷಣಕ್ಕಾಗಿ ಶ್ರೀ ಬನಶಂಕರಿ ಪೂರ್ವ ಪ್ರಾಥಮಿಕ ಶಾಲೆಗೆ ತಮ್ಮ ಮಕ್ಕಳನ್ನ ಕಳಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಗೌರವ ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ
ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ನಮ್ಮ ಸಮಾಜದ ಎಲ್ಲ ಸದಸ್ಯರಿಗೆ ವಂದನೆಗಳನ್ನು ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮ ತುಂಬ ಮಹತ್ವವಾದದ್ದು. ಮಕ್ಕಳ ಕಾರ್ಯಕ್ರಮ ಅಂತಂದ್ರೆ ಆ ಪಾಲಕರಿಗೆ ಎಲ್ಲೆಲ್ಲ ಅಂತ ಒಂದು ಸಂತಸ. ನಮ್ಮ ಮಕ್ಕಳು ಯಾವ ಥರ ಡ್ಯಾನ್ಸ್ ಮಾಡ್ತಾರೆ, ನೃತ್ಯ ಮಾಡ್ತಾರೆ ಮತ್ತು ಹಾಡನ್ನು ಹಾಡ್ತಾರೆ ಅಂತನ್ನ ನೋಡೋದಕ್ಕೆ ಕುತೂಹಲ, ಅವರು ಆನಂದಿಸುವುದ ಒಂದು ಅದು ಒಂದು ಮಹತ್ವವಾದದ್ದು. ಅದಕ್ಕೆ ನಾನು ಭಾಳ ಸಮಯ ತಗೊಳ್ಳೋದು ಇಲ್ದೇನೆ ನನ್ನ ಈ ಭಾಷಣವನ್ನು ಇನ್ನು ಮುಂದಾದರೂ ತಾವು ಒಳ್ಳೆಯ ರೀತಿಯಿಂದ ನಮ್ಮ ಶಾಲೆಗೆ ಪ್ರೋತ್ಸಾಹವನ್ನು.
ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಶ್ರೀ ಬನಶಂಕರಿ ಪೂರ್ವ ಪ್ರಾಥಮಿಕ ಹಾಗೂ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಈ ಸಂಸ್ಥೆ ಅತಿ ಒಳ್ಳೆಯತನದಿಂದ ಈ ಕಾರ್ಯಕ್ರಮ ನಡೆಸ್ಕೊಂತ ಬರ್ತಾ ಇದೆ. ಈ ಕಾರ್ಯಕ್ರಮ ಹೀಗೆ ಮುನ್ನಡೆಯಲಿ ಹಾಗೂ ಬರುವಂತಹ ವರ್ಷಗಳಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆಗೆ ಇನ್ನೂ ಹೆಚ್ಚಿನ ಮಕ್ಕಳು ಸೇರ್ಪಡೆಯಾಗಲಿ. ಹಾಗೂ ಶಂಕರ್ ವಡಿಕೆಯವರು ಹೇಳಿದಂತೆ ಸಮಾಜದವರು ಈ 3 ಎಕರೆ ಜಾಗವನ್ನು ತೆಗೆದುಕೊಂಡಿದ್ದಾರೆ ಅಂತಂದು ಹೇಳಿದ್ದಾರೆ. ಬರುವ ದಿನಗಳಲ್ಲಿ ಆ ಒಂದು ಜಾಗದಲ್ಲಿ ಬೃಹತ್ತಾದಂತಹ ಕಟ್ಟಡ ನಿರ್ಮಾಣವಾಗಲಿ, ಆ ಕಟ್ಟಡದಲ್ಲಿ ಉತ್ತಮವಾದಂತಹ ಶಿಕ್ಷಣವನ್ನು ಈ ಒಂದು ಶಿಕ್ಷಣ ಸಂಸ್ಥೆ ನೀಡುವಂತವಾಗಲಿ ಅಂತಂದು ಹೇಳ್ತಾ ನನ್ನೆರಡು ಮಾತುಗಳಿಗೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ. ಧನ್ಯವಾದ.
ಸೆಂಟ್ರ್ ಬೇಕಾಗಿದ್ರೆ ಒಂದು ಸ್ವಲ್ಪ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನದೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಮನೋಹರ ಸರಿಗಮ ಶ್ರೀಕಾರಂ, ಹೆಜ್ಜೆಗೆ ಹೆಜ್ಜೆಯ ತನನಂ, ಸಂಗೀತ ಲೀಲೋತ್ಸವಂ. ಮಾಧುರ್ಯವೇ, ಸಂತೋಷವೇ, ಆಂತರ್ಯವೇ, ಶೃಂಗಾರವೇ, ನಿನಾದ ನಿನ್ನಲ್ಲಿಯೇ ಕೈಸರಿ. ನಮಾಮಿ ನಮಾಮಿ ಈಶ್ವರ ನಾಟ್ಯ ಪೂಜಿತಂ, ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಹೆಜ್ಜೆಗಳ ನಾದ ತೋತನಂ, ಪಾದಗಳ ಕುಣಿತ ಧೀರ್ತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧೀರನ ಧೀರನ ತನಧೀ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೆ ಶೇರ್ ಮಾಡಿ.